Hello everyone, welcome back to the channel Kala Krishna vlogs in Kannada. ನಾನಿವತ್ತು ಹಾಲು ಒಬ್ಬಟ್ಟು ಮಾಡೋದನ್ನು ತೋರಿಸುತ್ತಿದ್ದೇನೆ. ತುಂಬ ಈಸಿ ಆ್ಯಂಡ್ ಟೇಸ್ಟಿಯಾಗಿ ಮಾಡ್ಬೋದು ಇದನ್ನು. ಒಂದು ಹತ್ತು ನಿಮಿಷ ಟೈಮ್ ಇದ್ದರೆ ಸಾಕು, ಮಾಡ್ಕೊಂಬಿಡ್ಬೋದು. ಮೊದಲಿಗೆ ನಾವು ಚಪಾತಿ ಹಿಟ್ಟು ಹೆಂಗೆ ಕಲಿಸ್ಕೊತೀವೋ, ನಾನು ಗೋಧಿ ಹಿಟ್ಟು ಉಪಯೋಗಿಸ್ತಾ ಇದ್ದೀನಿ. ನೀವು ಮೈದಾ ಆದರೂ ಯೂಸ್ ಮಾಡ್ಕೊಳ್ಳಿ, ಗೋಧಿ ಹಿಟ್ಟಾದರೂ ಯೂಸ್ ಮಾಡ್ಕೊಳ್ಳಿ. ಗೋಧಿ ಹಿಟ್ಟು ಒಳ್ಳೆಯದಲ್ಲ, ಅದಕ್ಕೆ ನಾನು ಗೋಧಿ ಹಿಟ್ಟು ಯೂಸ್ ಮಾಡ್ತಾಯಿದ್ದೀನಿ. ಗೋಧಿ ಹಿಟ್ಟು ಚಪಾತಿ ಹಿಟ್ಟು ಹೇಗೆ ಕಲಿಸ್ಕೊತೀವೋ ಅದೇ ರೀತಿ ಕಲಿಸ್ಕೊಂಡು ಪೂರಿಗಳು ಮಾಡ್ಕೊಬೇಕು. ನಾವು ಪೂರಿ ಯಾವಾಗ ಹೆಂಗೆ ಮಾಡ್ಕೊತೀರೋ ಹಾಗೆ. ಆಮೇಲೆ ಹಾಲಿಗೆ ಹಾಲು ಕಾಯಿಸೋಕ್ಕೆ ಒಂದು ಅರ್ಧ ಹೋಲು, ಇಲ್ಲಾಂದರೆ ಒಂದು ತೆಂಗಿನಕಾಯಿ, ಒಂದು ತೆಂಗಿನಕಾಯಿ ಹಸಿದು, ಗಸಗಸೆ, ಏಲಕ್ಕಿ, ಒಂದು ಇಡಿಯಷ್ಟು ಕಡಲೆಪಪ್ಪು, ಇಷ್ಟಿದ್ರೆ ಸಾಕು ಹಾಲು ಹಾಲು ಮಾಡ್ಕೊಳ್ಳೋಕ್ಕೆ.
ಒಂದು ಹಸಿ ತೆಂಗಿನಕಾಯಿ, ಬೆಲ್ಲ, ಒಂದು
ನಾವು ಮೊದಲಿಗೆ ನಾನು ಹಸಿ ತೆಂಗಿನಕಾಯಿ, ಒಂದು ಇಡಿಯಷ್ಟು ಕಡಲೆಪಪ್ಪು, ನಾಲ್ಕರಿಂದ ಐದು ಏಲಕ್ಕಿ, ಒಂದು ಮೂರು ಟೇಬಲ್ ಸ್ಪೂನ್ ಗಸಗಸೆ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇನ್ನೊಂದು ಸೈಡು ಬೆಲ್ಲ ಕರಗಿಸ್ಕೊಳ್ತಾ ಇದ್ದೀನಿ. ಒಂದೂವರೆ ಗ್ಲಾಸ್ ನೀರು ಹಾಕ್ಕೊಂಡು ಬೆಲ್ಲ ಸೋದಿಸ್ಕೊತಾ ಇದ್ದೀನಿ, ಅದರಲ್ಲಿ ಕಸ ಕಡ್ಡಿ ಎಲ್ಲ ಏನಾದರೂ ಇರುತ್ತೆ ಅಂತ. ಈಗ ನೋಡಿ, ರುಬ್ಬಿರೋ ನಾವು ಕೊಬ್ಬರಿ ಪೇಸ್ಟು ಮತ್ತು ಬೆಲ್ಲದ ನೀರು ಎರಡನ್ನ ಮಿಕ್ಸ್ ಮಾಡ್ಕೊಬೇಕು. ಒಲೆ ಮೇಲೆ ಇಟ್ಟು ಒಂದು ಹತ್ತು ನಿಮಿಷ ಕುದಿಸಿದ್ರೆ ಸಾಕು. ನೋಡಿ, ಈ ಹದಕ್ಕಿದ್ರೆ ಸಾಕು. ನಾನು ನೀರು ಎರಡು ಲೋಟ ಉಪಯೋಗಿಸಿದ್ದೀನಿ, ಸಾಕು ಎರಡು ಲೋಟ. ತುಂಬ ನೀರು ಹಾಕಿದ್ರೂ ತೆಳು ಆಗೋದ್ರೆ ಚೆನ್ನಾಗಿರಲ್ಲ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಒಂದು ಐದು ನಿಮಿಷ ಕುದಿ ಬಂದಮೇಲೆ ಆಯ್ತು ಅದು.
ನೋಡಿ, ನಾನು ಆಲೂಗಡ್ಡೆ ಸಾಗು, ಕಾಯಿ ಹಾಲು ಪೂರಿ ಸಾರು ಮಾಡಿದ್ದೀನಿ.
ನೋಡಿ, ಹಾಲು ಪೂರಿ ರೆಡಿ ಆಗೋಯ್ತು. ನಾನು ಅದಕ್ಕೆ ಕಾಂಬಿನೇಷನ್.
ಆಲೂಗಡ್ಡೆ ಸಾಗು ರೆಸಿಪಿ ಬೇಕಾದರೆ ಚಾನಲಲ್ಲಿರುತ್ತೆ, ಚೆಕ್ ಮಾಡ್ಕೊಳ್ಳಿ. Thank you.